Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ರಾಜ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಜಿ ಹಾಗೂ ಅಖಿಲ ಕರ್ನಾಟಕ ಕುಳುವ ಸಂಘ ಬೆಂಗಳೂರು ನಗರ ಮಹಿಳಾ ವಿಭಾಗದ ಜಿಲ್ಲಾಧ್ಯಕ್ಷೆ ಅವರೊಂದಿಗೆ ಅನುಚಿತವಾಗಿ ವರ್ತಿಸಿ, ನಿಂದಿಸಿ ಹಾಗೂ ಜೀವ ಬೆದರಿಕೆ ಹಾಕಿದ ಆರೋಪಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ಜಿಲ್ಲೆಯ ಸಿಂಧನೂರು ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಆಗ್ರಹಿಸಲಾಯಿತು.
ಅಲೆಮಾರಿ ನಿಗಮದ ಅಧ್ಯಕ್ಷರ ಮೇಲೆ ದೌರ್ಜನ್ಯ ಆರೋಪಿಗಳಿಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿ?
ಬೆಂಗಳೂರಿನ ಗಾಂಧಿ ಭವನದಲ್ಲಿ ಒಟ್ಟು ಐವತ್ತೊಂದು ಎಸ್ಸಿ ಜನಾಂಗದವರ ಪೈಕಿ ಒಟ್ಟು ನಲವತ್ತೊಂಬತ್ತು ಪರಿಶಿಷ್ಟ ಜಾತಿ ಅಭಿವೃದ್ಧಿ ಮಂಡಳಿಯ ಜನಾಂಗದ ಮುಖಂಡರನ್ನು ಎಚ್ ಆಂಜನೇಯ ಮಾಜಿ ಸಚಿವರು ಇವರ ನೇತೃತ್ವದಲ್ಲಿ ಸಭೆ ಕರೆದು ಕೊರಮ ಮತ್ತು ಕೊರಚ ಈ ಸಮಾಜದ ಮುಖಂಡರನ್ನು ಸಭೆಗೆ ಆಹ್ವಾನಿಸದೇ ಇದ್ದ ಪ್ರಯುಕ್ತ ಅದೇ ದಿನದಂದು ಎಸ್ಸಿ ಮತ್ತು ಎಸ್ಟಿ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಶ್ರೀಮತಿ ಪಲ್ಲವಿ ಜಿ ಇವರು ನಮ್ಮ ಸಮಾಜದ ಮಹಿಳೆಯಾಗಿದ್ದು, ಇವರ ಜೊತೆಗೆ ನಮ್ಮ ಸಮಾಜದ ಇನ್ನೊಬ್ಬ ಮಹಿಳೆಯಾದ ಶ್ರೀಮತಿ ಪ್ರಭಾವತಿ ಇವರಿಬ್ಬರು ಸಭೆಯಲ್ಲಿ ಹೋಗಿ ನಮ್ಮ ಜನಾಂಗದವರಿಗೆ ಯಾಕೆ ಸಭೆಗೆ ಆಹ್ವಾನಿಸುವುದಿಲ್ಲವೆಂದು ಕೇಳಲು ಹೋದಾಗ ಅಲ್ಲಿ ಇತರೆ ಸಮುದಾಯದ ಮುಖಂಡರು ಕೂಡಿಕೊಂಡು ಶ್ರೀಮತಿ ಪಲ್ಲವಿ ಜಿ ಮತ್ತು ಪ್ರಭಾವತಿ ಇವರಿಗೆ ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿ ಅವರನ್ನು ಎಳೆದಾಡಿ ಕೈಗಳಿಗೆ ರಕ್ತಸ್ರಾವ ಆಗುವಂತೆ ಎಳೆದಾಡಿ ಇಬ್ಬರ ಸೀರೆಗಳನ್ನು ಎಳೆದಾಡಿ ಮಾನಕ್ಕೆ ಕುಂದುಂಟು ಮಾಡಿದ ಮತ್ತು ಮಾರಣಾಂತಿಕ ಹಲ್ಲೆ ಪ್ರಯತ್ನ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಬಂಧಿಸುವಂತೆ ಆಗ್ರಹಿಸಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕು ಕುಳುವ ಮಹಾಸಂಘ, ಕೊರಮ ಕೊರಚ ಕೊರವ ಭಜಂತ್ರಿ ಸಮುದಾಯಗಳ ಒಕ್ಕೂಟ ಸಿಂಧನೂರು ತಾಲೂಕು ವತಿಯಿಂದ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಲೋಹಿತಾಕ್ಷ ಸುಡಗಾಡ ಸಿದ್ಧ ಸಮಾಜದ ಅಧ್ಯಕ್ಷ ಮತ್ತು ಬಿಜೆಪಿ ಪಕ್ಷದ ವಕ್ತಾರ ಹಾಗೂ ವೀರೇಶ್ ಸುಡಗಾಡ ಸಿದ್ಧ ಸಮಾಜದ ಮುಖಂಡ ಮತ್ತು ಶಿವು ಬಳ್ಳಾರಿ ಹಾಗೂ ಬಸವರಾಜ ನಾರಾಯಣಕರ ಹಾಗೂ ಸುಭಾಷ್ ಚೌಹಾಣ್ ಹಾಗೂ ಚವಾಡೆ ಲೋಕೇಶ್, ಶಾಂತಕುಮಾರ್ ಇವರುಗಳ ಮೇಲೆ ಕ್ರಮ ಜರುಗಿಸಬೇಕು ಎಂದು ಮನವಿಯಲ್ಲಿ ಹೇಳಲಾಗಿದೆ.
ಎರಡ್ ಸಾವಿರದ ಇಪ್ಪತ್ತೈದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಏನು ಪರಿಶಿಷ್ಟ ಜಾತಿಗಳ ಐವತ್ತೊಂದು ಸಮುದಾಯಗಳ ಅಲೆಮಾರಿ ಮುಖಂಡರುಗಳನ್ನು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯ ನೇತೃತ್ವವನ್ನು ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ನಡೀತಾ ಇತ್ತು. ಆ ಸಭೆ ಏನಪ್ಪ ಅಂದ್ರೆ ಒಳ ಮೀಸಲಾತಿಯಾಗಿ ವಿಚಾರವಾಗಿ ಒಂದು ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ಕೇವಲ ಅಲೆಮಾರಿ ನಲವತ್ತೊಂಬತ್ತು ಜಾತಿಗಳನ್ನು ಆ ಸಭೆಯಲ್ಲಿ ಕರೆದಿದ್ರು. ಸ್ವಾಮಿ, ನಲವತ್ತೊಂಬತ್ತು ಜಾತಿಗಳೆಲ್ಲ ಅಲೆಮಾರಿಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಜಾತಿಗಳು ಬರ್ತಕ್ಕಂಥ, ಕಾನೂನುಬದ್ಧವಾಗಿ ಬರ್ತಕ್ಕಂಥ ಐವತ್ತೊಂದು ಸಮುದಾಯ ಆ ಒಂದು ಜಾತಿಯಲ್ಲಿ ಬರ್ತದೆ. ಅದ ಆಗ ಮನಗೊಂಡು ನಮ್ಮ ಕೊರಮ ಮತ್ತು ಕೊರಜ ಸಮಾಜದ ಇವೆರಡು ಸಮಾಜದ ಬಿಟ್ಟು ಎರಡು ಸಮಾಜದ ಬಿಟ್ಟು ಒಂದು ಸಭೆಯನ್ನು ಮಾಡ್ತಾ ಇದ್ರು. ಆ ಸಭೆಗೆ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಹಾಗೂ ಈ ಕರ್ನಾಟಕ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ನಿಗಮದ ಅಧ್ಯಕ್ಷರಾದಂತಹ ಶ್ರೀಮತಿ ಪಲ್ಲವತಿ ಮತ್ತು ಇನ್ನೋರ್ವ ಹೆಣ್ಣು ಮಗಳಾದಂತಹ ಪ್ರಭಾವತಿ, ನಮ್ಮ ಸಮಾಜದ ಜಿಲ್ಲಾಧ್ಯಕ್ಷ, ಅಲ್ಲಿ ಬೆಂಗಳೂರಿನ ಜಿಲ್ಲಾಧ್ಯಕ್ಷ ಪ್ರಭಾವತಿ ಎಂಬವರು ಆ ಸಭೆಗೆ ಹೋಗಿದ್ರು. ಆ ಸಭೆಗೆ ಹೋದಾಗ, ಯಾಕೆ ಸ್ವಾಮಿ ನಮ್ಮನ್ನು ಈ ಸಭೆಗೆ ಯಾಕೆ ಆಹ್ವಾನ ಕೊಟ್ಟಿಲ್ಲ, ನಮ್ಮನ್ನು ಯಾಕೆ ಈ ಕರೆದಿಲ್ಲ ಅಂತೇಳಿ ಆ ಒಂದು ಸಚಿವರಿಗೆ, ಮಾಜಿ ಸಚಿವರಿಗೆ ಒಂದು ಪ್ರಶ್ನೆ ಮಾಡಿದಾಗ ಅಲ್ಲಿರ್ತಕ್ಕಂಥ ಕೆಲ ಅಲೆಮಾರಿ ಪುಂಡ್ರಗಳು, ಯಾಕೆ ನಿಮ್ಮನ್ನ ಯಾಕೆ ಕರಿಬೇಕು ನಾವು, ನಿಮ್ಮನ್ನ ಯಾಕೆ ಈ ಸಭೆಗೆ ಆಹ್ವಾನಿಸ್ಬೇಕು, ನೀನ್ ಯಾವ ಕೇಳಕ್ಕೆ ಅಂತೇಳಿ ಅವಾಚ್ಯ ಶಬ್ದಗಳಿಂದ ಬೈದು ಆ ಶ್ರೀಮತಿ ಪಲ್ಲವಿ ಮೇಡಮ್ ಅವರನ್ನು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಅಲ್ಲಿ ಹೋಗಿರ್ತಕ್ಕಂಥ ಹೆಣ್ಣುಮಗಳ ಮೇಲೆ ಆ ಕೆಲ ಪುಂಡ್ರಗಳು ಹಲ್ಲೆಯನ್ನು ಮಾಡಿ ಅವರ ಮೇಲೆ ಸೀರೆಯನ್ನು ಎಳೆದು ಮೈಯ ಗಾಯವನ್ನು ಮಾಡಿ ಬಹಳ ಅವಮಾನಕರಂತ ದುರಾಣಕರಂತ ಒಂದು ಗಲಾಟೆಯನ್ನು ಮಾಡಿದ್ದಾರೆ. ಆ ವಿರುದ್ಧವಾಗಿ ಅವತ್ತಿನ ದಿನ ಶ್ರೀಮತಿ ಪಲ್ಲವಿ ಮೇಡಮ್ ಮತ್ತು ಆ ಪ್ರಭಾವತಿ ಎಂಬುವರು ಅಲ್ಲಿನ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನು ಕೊಡ್ತಾರೆ. ಆ ದೂರು ದಾಖಲಾಗಿ ಇವತ್ತು ಆ ಆರೋಪಿಗಳು ಬಂಧಿಸ ಬಂಧನ ಆಗಿಲ್ಲ, ಆ ಆರೋಪಿಗಳು ತಲೆಮರೆಸ್ಕೊಂಡಿದ್ದಾರೆ. ನಮ್ಮ ಬೇಡಿಕೆ ಅಂದ್ರೆ ಕೊರಮ ಮತ್ತು ಕೊರಜ ಈ ಎರಡು ಜಾತಿಯನ್ನ ನೀವು ಬಿಟ್ಟು ಯಾಕೆ ಈ ಸಭೆಯನ್ನು ಮಾಡ್ತಿದ್ರಿ, ನಮಗೆ ಯಾಕೆ ಆಹ್ವಾನ ಕೊಟ್ಟಿಲ್ಲ ಅಂತ ಕೇಳಿದ ಪ್ರಶ್ನೆಗಾಗಿ ಈ ಒಂದು ಕೆಲ ಪುಂಡ್ರಗಳು ಈ ರೀತಿ ನಮಗೆ ಅವಮಾನ ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ. ಈ ದೌರ್ಜನ್ಯ ಖಂಡಿಸಿ ಇಂದು ಅಖಿಲ ಕರ್ನಾಟಕ ಕುಳುವ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಶಿವಾನಂದ್ ಭಜಂತ್ರಿ ಅವರ ಆದೇಶ ಮೇರೆಗೆ ಇವತ್ತು ನಾವು ಸಿಂಧನೂರು ತಾಲೂಕು ಕುರುಬ ಮಹಾಸಂಘ ಕೊರಮ ಮತ್ತು ಕೊರಚ ಕೊರವ ಸಮಾಜದ ಒಕ್ಕೂಟ ಪ- ವತಿಯಿಂದ ಇಂದು ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿಗೆ ಬಂದು ಪ್ರತಿಭಟನೆ ಮೂಲಕ ತಹಸೀಲ್ದಾರ್ ಕಚೇರಿಗೆ ಬಂದು ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ತಮ್ಮ ಶಾಸಕ ಅಂದ್ರೆ ಮಾಜಿ ಶಾ ಸಚಿವರು, ತಮ್ಮ ಪಕ್ಷದವರಾದಂತ ಮಾಜಿ ಸಚಿವರು ಸಮ್ಮುಖದಲ್ಲಿ ಒಂದು ಈ ಘಟನೆ ನಡೆದಿದೆ. ಆ ಸಚ ಆ ಘಟನೆಯಲ್ಲಿ ಸಚಿವರು ಕೂಡ ಮೌನ ಮೂಕರಾಗಿದ್ದಾರೆ. ಯಾಕೆ ಅಂತ ಹೇಳಿ ಪ್ರಶ್ನೆ ಮಾಡಿಲ್ಲ. ಯಾಕೆ ಅಂತ ಹೇಳೋ ಸಮಾಧಾನ ಒಂದು ಪಡಿಸಬೇಕಾಗಿತ್ತು, ಅದು ಅದು ಕೂಡ ಮಾನ್ಯ ಮಾಡಲಾಗಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಾವು ಕೂಡ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳಿಗೆ ಬಂಧನವನ್ನು ಮಾಡಿ ಸೂಕ್ತವಾದ ತನಿಖೆಯನ್ನು ಮಾಡಿ ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮನವಿಯನ್ನು ಸಲ್ಲಿಸ್ತಾ ಇದೆ ಬಂಧುಗಳೇ. ಬೇಕೇ.
ಈ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷ ರಾಮಕೃಷ್ಣ ಭಜಂತ್ರಿ, ಸಮಾಜದ ಹಿರಿಯ ಮುಖಂಡರಾದ ಹನುಮಂತ ಕಾರಲಕುಂಟಿ, ಬಾಲಪ್ಪ ಮನ್ನಾಪುರ, ಬಳ್ಳಾರಪ್ಪ ಹೊಗರನಾಳ, ಮರಿಯಪ್ಪ ತುರಡಗಿ, ಯಮನಪ್ಪ ವಂಕಲಕುಂಟಿ, ಯಲ್ಲಪ್ಪ ಉದ್ಬಾಳ, ಖಜಾಂಚಿ ಹನುಮಂತ ವಂಕಲಕುಂಟಿ, ಉಪಾಧ್ಯಕ್ಷರು ಹುಲುಪು ತುರಡಗಿ, ಯುವ ಘಟಕದ ಜಿಲ್ಲಾಧ್ಯಕ್ಷರು ಬಸವರಾಜ ಎಲೆಕೋಡ್ಲಿಗಿ, ಹಲ್ಲಪ್ಪ ಉಪ್ಪಲದೊಡ್ಡಿ, ಸುಬ್ಬಣ್ಣ ಭಜಂತ್ರಿ, ಗುಡದಪ್ಪ ಕುರಕುಂದ, ಹೊಳಿಯಪ್ಪ ಕೊರಚ, ಮಹೇಶ್ ಕೊರಚ ಹಾಗೂ ಮಹಿಳೆಯರು ಸೇರಿದಂತೆ ಯುವಕರು ಇದ್ದರು.